ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ, ನಾನು ಹೇಳೋ ಆಪ್ಷನ್ನ ಪ್ರತಿಯೊಬ್ಬರು ಕೂಡ ಪ್ರತಿದಿನ ಚೆಕ್ ಮಾಡ್ತಾ ಹೋಗಿ. ಸೊ ಇದರಿಂದ ನಿಮಗೆ ಒಂದು ಮೋಟಿವೇಶನ್ನು ಕೂಡ ಸಿಗುತ್ತೆ. ತುಂಬ ಜನ ಇದನ್ನು ನೋಡೋಕ್ಕೆ ಹೋಗಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇರ್ತೀರಾ. ಬಟ್ ಇದರಲ್ಲಿ ತುಂಬ ವಿಷಯಗಳಿದ್ದಾವೆ. ನಾನು ನಿಮ್ಗೆ ಹೇಳ್ತೀನಿ ಅದೇನು ಆಪ್ಷನ್ ಅಂತ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್, ಜಾಸ್ತಿ ಏನಿಲ್ಲ, ಲೈಕ್ ಆಯಿತಾ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಇವಾಗ ನಾನು ಹೇಳೋದನ್ನು ಯಾವುದೇ ಕಾರಣಕ್ಕೂ ಕೂಡ ಪ್ರತಿದಿನ ಚೆಕ್ ಮಾಡೋದನ್ನು ಮಿಸ್ ಮಾಡಬೇಡಿ. ನಿಮ್ಮ ಒಂದು ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ನನ್ನ ಒಂದು ಯೂಟ್ಯೂಬ್ ಆ್ಯಪನ್ನು ನಾನು ಓಪನ್ ಮಾಡಿಕೊಂಡೆ. ಓಪನ್ ಮಾಡ್ಕೊಂಡ ನಂತರ ಅಲ್ಲಿ ಕೆಳಗಡೆ ನಿಮಗೆ ಹೋಮು, ಶಾರ್ಟ್ಸು, ಪ್ಲಸ್ಸು ಮತ್ತು ಸಬ್ಸ್ಕ್ರಿಪ್ಷನ್ನು ಮತ್ತು ಯು ಅಂತ ಇರುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಚಾನಲ್ದು ಫೋಟೋ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಬೇಕು ಯು ಅನ್ನುವಂಥ ಒಂದು ಆಪ್ಷನ್ ಮೇಲೆ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮದು ಈ ಥರದೊಂದು ನಿಮ್ಮದು ಚಾನಲ್ ಬರುತ್ತೆ, ಆಯಿತಾ. ಸೊ ಇಲ್ಲಿ ನಿಮ್ಮ ಚಾನಲ್ ಬಂದಾಗ ನಿಮ್ಗೆ ಇಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಇದೆಲ್ಲ ನಿಮ್ಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಮೇಲ್ಗಡೆ ಒಂದು ಮ್ಯಾನೇಜ್ ವಿಡಿಯೋಸ್ ಅಂತ ಇದೆ, ಅದ್ರ ಪಕ್ಕ ಒಂದು ಗ್ರಾಫ್ ಸಿಂಬಲ್ ಇದೆ. ಸೊ ತುಂಬ ಜನ ಇದನ್ನು ನೋಡಲ್ಲ ಅಂದ್ಕೊಳ್ತೀನಿ. ಇವತ್ತು ಈ ಗ್ರಾಫ್ ಸಿಂಬಲ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಒಂದಷ್ಟು ಇಂಪಾರ್ಟೆಂಟ್ ಡೇಟಾಗಳು ಬರುತ್ತೆ. ಇದ್ರ ಬಗ್ಗೆ ನಾನು ಫಸ್ಟ್ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ, ಅದಾದಮೇಲೆ ಇದರಿಂದ ಏನು ಪ್ರಯೋಜನ ಎಲ್ಲವೂ ಕೂಡ ನಾವು ಮಾತಾಡೋಣ. ನೀವು ನೋಡ್ಬೋದು ಅನಾಲಿಟಿಕ್ಸ್ ಅಂತ ಬಂದಿದೆ. ಸೊ ನನ್ನ ಚಾನಲಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, 3,88,645 ಇದೆ. ಜೊತೆಗೆ ಕೆಳಗಡೆ ಒಂದಷ್ಟು ಆಪ್ಷನ್ಸ್ಗಳು ತೋರಿಸ್ತಾ ಇದ್ದಾರೆ, ವ್ಯೂಸ್ ಅಂತ ಅಂದ್ಬಿಟ್ಟು. ಸೊ ವ್ಯೂಸಲ್ಲಿ 45.2 ಮಿಲಿಯನ್ ವ್ಯೂಸ್ ಟೋಟಲ್ ಆಯಿತಾ. ಇಡೀ ನನ್ನ ಯೂಟ್ಯೂಬಲ್ಲಿ ಎಲ್ಲ ವ್ಯೂಸು ಸೇರಿಸಿ ಎಷ್ಟು ಟೋಟಲ್ ಬಂದಿದೆ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಆಮೇಲೆ ಟೋಟಲ್ ಲೈಕ್ಸು 2.4 ಮಿಲಿಯನ್ ಲೈಕ್ಸು complete ಆಗಿದೆ ಎಲ್ಲ ವೀಡಿಯೋಸ್ಗಳನ್ನು ಸೇರಿಸಿ. ಮತ್ತು 5 lakh comments, 500K comments ಆಗಿದೆ. ಆ್ಯಂಡ್ ಅದರ ಜೊತೆಗೆ ಶೇರ್ಸ್ ಬಂದು 4,16,300 ಶೇರ್ಸ್ಗಳಾಗಿದೆ. ಇದು ನನ್ನ ಒಂದು channel data full life time. ನಾನು ಯಾವಾಗಿಂದ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದೆ ಅಲ್ಲಿಂದ ಹಿಡಿದು ಇವತ್ತಿನವರೆಗೂ ಕೂಡ ಈ ಡೇಟಾ ತೋರಿಸ್ತಾ ಇದೆ. ಸೊ ಇದನ್ನು ನಿಮ್ಮ ಚಾನಲ್ದು ಎಷ್ಟಿದೆ ಅಂತ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ತುಂಬ ಜನ ಇದನ್ನು ನೋಡ್ತಾ ಇರಲ್ಲ. ಇದನ್ನು ನೋಡದೇ ಇದ್ದಾಗಲೇ ನಿಮ್ಗೊಂಥರ ಮೋಟಿವೇಶನ್ ಬರಲ್ಲ, ಆಯಿತಾ. ಇದನ್ನು ನೋಡಿದ್ರೆ ಅಯ್ಯೋ ಇಷ್ಟೆಲ್ಲ ಮಾಡಿದ್ದೀನ, ಇನ್ನೂ ಮಾಡಬೇಕು ಅಂತ ನಿಮ್ಗೊಂದು ಮೋಟಿವೇಶನ್ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ಇದನ್ನು ತೆಗೆದು ಪ್ರತಿದಿನ ನೋಡ್ತಾ ಇರಿ. ಓಕೆ, ಸೊ ಮೋಟಿವೇಟ್ ಆಗಿರ್ತೀರಾ. ಓಕೆ, ಆ್ಯಂಡ್ ಕೆಳಗಡೆ ರೀಸೆಂಟ್ ವ್ಯೂಸ್ ಅಂತ ಇದೆ. ರೀಸೆಂಟ್ ವ್ಯೂಸಲ್ಲಿ ಲಾಸ್ಟ್ 7 ಡೇಸ್ ಡೇಟಾ ತೋರಿಸ್ತದೆ. ಅಂದರೆ ಲಾಸ್ಟ್ ಒಂದು ವಾರದಲ್ಲಿ ಎಷ್ಟು ವ್ಯೂಸ್ ಬಂದಿದೆ ಅಂತ 1,46,000 ವ್ಯೂಸ್ ಬಂದಿದೆ ನಮ್ಮ ಒಂದು ಚಾನಲ್ಗೆ. So thank you so much ಯಾರೆಲ್ಲ ನೋಡಿದ್ದೀರಾ. ಸೊ ಇದು ನನ್ನ ಒಂದು ಡೇಟಾ. ಆ್ಯಂಡ್ ಕೆಳಗಡೆ your weekly recap is here ಅಂತಿದೆ. ಸೊ ಇಲ್ಲಿ ನೀವು ವೀಕ್ಲಿ ರೀಕ್ಯಾಪ್ ಬೇಕಾದರೆ ನೀವು ಇಲ್ಲಿ ನೋಡ್ಬೋದು. ಇದನ್ನು ನೀವು YT ಸ್ಟುಡಿಯೋದಲ್ಲೂ ಕೂಡ ನೋಡ್ಬೋದು. ಸೊ ಇದರಲ್ಲಿ ನಿಮ್ಮ ಲಾಸ್ಟ್ ವೀಕಲ್ಲಿ ನಿಮ್ಮ ಒಂದು ಎಷ್ಟು ವೀಡಿಯೋಸ್ಗಳು ಹಾಕಿದ್ದೀರಾ, ಯಾವ ಥರ ರೀಚ್ ಆಗಿದೆ ಅನ್ನುವಂಥ ಡೀಟೇಲ್ಸ್ ಎಲ್ಲ ನಿಮಗೆ ಇಲ್ಲಿ ತೋರಿಸುತ್ತೆ. ಓಕೆ, ಸೊ ಇದನ್ನು ನೀವು ಚೆಕ್ಔಟ್ ಮಾಡ್ಕೋಬೋದು. ಆ್ಯಂಡ್ ಅದ್ರ ಕೆಳಗಡೆ ಲೇಟೆಸ್ಟ್ ಕ್ರಿಯೇಷನ್ ಅಂತ ಬರುತ್ತೆ. ರೀಸೆಂಟಾಗಿ ಯಾವ ವೀಡಿಯೋ ಹಾಕಿದ್ದೀರಾ ಅನ್ನೋದನ್ನ ಇಲ್ಲಿ ನಮಗೆ ತೋರಿಸ್ತಾರೆ. ಸೊ ರೀಸೆಂಟಾಗಿ ಒಂದು ಶಾರ್ಟ್ಸ್ ಹಾಕಿದೆ, ಅದು ತೋರಿಸ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ಟಾಪ್ ಶಾರ್ಟ್ಸ್ ಅಂತ ತೋರಿಸುತ್ತೆ. ಸೊ ರೀಸೆಂಟ್ಲಿ ನಿಮ್ಮ ಒಂದು ಚಾನಲಲ್ಲಿ ಯಾವುದು ತುಂಬ ಶಾರ್ಟ್ಸು ವೈರಲ್ ಆಗಿದೆ, ಆ ಒಂದು ಶಾರ್ಟ್ಸ್ಗಳನ್ನ ನಿಮ್ಗೆ ಇಲ್ಲಿ ತೋರಿಸ್ತಾ ಇರ್ತಾರೆ. ಆ್ಯಂಡ್ ಅದ್ರ ಕೆಳಗಡೆ top videos and live streams ಅಂತ ಇದೆ. ಅಂದರೆ ನಿಮ್ಮ ಒಂದು ಚಾನಲಲ್ಲಿ ಜಾಸ್ತಿ ಹೈಯಾಗಿ ಓಡಿರುವಂಥ, ಹೈಯೆಸ್ಟ್ ಓಡಿರುವಂಥ ವೀಡಿಯೋ ಮತ್ತು ಲೈವ್ ಸ್ಟ್ರೀಮ್ಸ್ನ ಇಲ್ಲಿ ಟ್ಯಾಗ್ ಮಾಡಿ ಕೊಟ್ಟಿದ್ದಾರೆ. ಸೊ ನಾನು ಎಡಿಟಿಂಗ್ ಆ್ಯಪ್ಸ್ಗಳ ಬಗ್ಗೆ ವೀಡಿಯೋ ಮಾಡಿದ್ದೆ, ವಾಟ್ಸಪ್ ಬಗ್ಗೆ ಮಾಡಿದ್ದೆ, ಅದು ಹೈಯೆಸ್ಟ್ ವ್ಯೂಸ್ ಹೋಗಿದೆ. ಸೊ ನಮ್ಮ ಒಂದು ಚಾನಲಲ್ಲಿ ಅದನ್ನು ತೋರಿಸ್ತಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಕೆಳಗಡೆ your audience ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ನಮ್ಮ ಒಂದು ಚಾನಲ್ಗೆ ಆಡಿಯನ್ಸ್ಗಳು ಎಷ್ಟು ಏಜ್ ಇರೋರು ನೋಡ್ತಾ ಇದ್ದಾರೆ ಅನ್ನುವಂಥ ಒಂದು ಡೇಟಾ ನಮಗೆ ಇಲ್ಲಿ ತೋರಿಸ್ತಾ ಇದೆ. ಆ್ಯಂಡ್ ರೈಟ್ ಸೈಡು ಸ್ವೈಪ್ ಮಾಡಿದ್ರೆ ಜೆಂಡರು ಕೂಡ ತೋರಿಸುತ್ತೆ, ಹುಡುಗರು ಎಷ್ಟು ಜನ ಹುಡುಗಿರು ಎಷ್ಟು ಜನ ನೋಡ್ತಾ ಇದ್ದಾರೆ ಅಂತ. ಆಮೇಲೆ ಜಿಯೋಗ್ರಫಿನೂ ಕೂಡ ತೋರಿಸುತ್ತೆ, ಯಾವ ಲೊಕೇಶನಲ್ಲಿ ಜಾಸ್ತಿ ವೀಡಿಯೋಸ್ ನೋಡ್ತಾ ಇದ್ದಾರೆ ಅನ್ನೋದನ್ನ. ಆ್ಯಂಡ್ ಅದ್ರ ಜೊತೆಗೆ ಕೆಳಗಡೆ ಚಾನಲ್ಸ್ they watch ಅಂತ ಅಂದ್ಬಿಟ್ಟಿದೆ. ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳು ಇವ್ರ ಚಾನಲ್ಗಳನ್ನು ಕೂಡ ನೋಡ್ತಾರೆ ಅನ್ನೋದನ್ನ ಕೆಲವೊಂದಷ್ಟು ಯೂಟ್ಯೂಬರ್ಸ್ಗಳ ಪ್ರೊಫೈಲ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಈನಾ ಕ್ರಿಯೇಟರ್, ಸೊ ರೀಸೆಂಟ್ಲಿ ಯೂಟ್ಯೂಬ್ ಇವೆಂಟಲ್ಲಿ ನನಗೆ ಸಿಕ್ಕಿದ್ರು. ಸೊ ಇವ್ರ ಚಾನಲ್ಲು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ಗಳು ಅವ್ರ ಚಾನಲ್ ನೋಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರ ಪ್ರೊಫೈಲ್ ಫೋಟೋ ತೋರಿಸ್ತಿದ್ದಾರೆ. ಆಮೇಲೆ ಟೆಕ್ ಫಾರ್ ಜೀನಿಯಸ್ ಅಂತ ಇವರು kannada ಕ್ರಿಯೇಟರು, ಇವ್ರದ್ದು ಕೂಡ ಇವ್ರ ಚಾನಲ್ಗೆ 1.3 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆ್ಯಂಡ್ ಈನಾ ಅವ್ರಿಗೆ 17.3K subscribers ಇದ್ದಾರೆ. ಅದೇ ಥರ ತಂತ್ರಾಲಜಿ ಬ್ರೋ ಆ್ಯಂಡ್ ಲಾಸ್ಟ್ ಈವೆಂಟಲ್ಲಿ ನೀವು ನೋಡಿರ್ತೀರ. ಸೊ ಇವರು ಕೂಡ ನನ್ನ ಜೊತೆ ಇದ್ದರು ವಿಡಿಯೋದಲ್ಲಿ. ಸೊ ನಾವೆಲ್ಲ ಸಿಗ್ತಾ ಇರ್ತೀವಿ. ಸೊ ತಂತ್ರಾಲಜಿ ಬ್ರೋದು ಕೂಡ ನೋಡ್ತಾರೆ 16.2K and I am one type. ಮತ್ತು kannada ಕ್ರಿಯೇಟರ್ ಗೈಡು ಇವ್ರಿಗೂ 16.7K subscribers ಇದ್ದಾರೆ. ಮತ್ತು ರಮ್ಯಾ ಜಗತ್, ಈ ಥರ ನಿತಿನ್ ಅವರು, ಲಕ್ಕಿ ಲಿಕೇಶ್ ವ್ಲಾಗ್ಸ್ ನಂದೇ ತೋರಿಸ್ತಾ ಇದೆ ಬ್ಲಾಗ್ ಚಾನಲ್. ಆಮೇಲೆ ನಮ್ಮ ಕಾರ್ತಿಕ್ಕು, <laughs> ಫಾಸ್ಟ್ ಟೆಕ್ಕು, ಟೆಕ್ ವಿತ್ ಭರತ್, ಸೊ ಬೆಣ್ಣೆ ಕೃಷ್ಣ ಬ್ಲಾಗ್ಸು, ಈ ಎಲ್ರದ್ದು ತೋರಿಸ್ತಾ ಇದೆ. ಸೊ ಇವ್ರ ಚಾನಲ್ಸ್ನು ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ಗಳು ನೋಡ್ತಾರೆ ಅಂತ. ಆ್ಯಂಡ್ ಅದ್ರ ಜೊತೆಗೆ ವೀಡಿಯೋಸ್ they watch ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಇವ್ರ ವೀಡಿಯೋಸ್ಗಳನ್ನು ಕೂಡ ನೋಡ್ತಾರೆ ಅಂತ. ಅದೇ ಮಾಮೂಲಿ ನಮ್ಮ ತಂತ್ರಾಲಜಿ ಬ್ರೋದು ಮತ್ತು ಈನಾ ಅವ್ರದ್ದು ಒಂದಷ್ಟು ವೀಡಿಯೋಸ್ಗಳು ತೋರಿಸ್ತಾ ಇದ್ದಾರೆ. ಮತ್ತು ಇವರು ರಮ್ಯಾ ಅಂತೇನೋ ಸಮಥಿಂಗ್ ಇವ್ರ ಹೆಸರು, ಇವ್ರದ್ದು ನೋಡಿದ್ದೀನಿ. ಸೊ ಅವ್ರದ್ದು ತೋರಿಸ್ತಾ ಇದೆ. ಸೊ ಆ್ಯಂಡ್ ಟಾಪ್ ರೀಮಿಕ್ಸ್ಡ್ ಅಂತ ತೋರಿಸುತ್ತೆ. ಇಲ್ಲಿ ಕೆಳಗಡೆ ನೀವು ಅಂದರೆ ನಿಮ್ಮ ಒಂದು ಶಾರ್ಟ್ಸ್ಗಳಿಗೆ ಏನಾದರೂ ಯಾರಾದರೂ ರೀಮಿಕ್ಸ್ ಮಾಡಿದರೆ, ಲಾಂಗ್ ವೀಡಿಯೋಗೆ ಏನಾದ್ರು ರೀಮಿಕ್ಸ್ ಮಾಡಿದರೆ ಅದು ನಿಮ್ಗೆ ಇಲ್ಲಿ ತೋರಿಸುತ್ತೆ, ಎಷ್ಟು ರೀಮಿಕ್ಸ್ ಆಗಿದೆ ಅನ್ನುವಂಥ ಒಂದು ಡೇಟಾ ತೋರಿಸುತ್ತೆ. ಸೊ ಇದು ಒಂಥರ ಚೆನ್ನಾಗಿದೆ ಆಯಿತಾ, ಒಂದೇ ಪೇಜಲ್ಲೆಲ್ಲ ನಿಮಗೆ ತೋರಿಸುತ್ತೆ. YT ಸ್ಟುಡಿಯೋದಲ್ಲೂ ಕೂಡ ನೀವು ಇದನ್ನು ಹೋಗಿ ನೋಡ್ಬೋದು. ಬಟ್ ಇಷ್ಟು ನಿಮಗೆ ಅಂದರೆ ಎಲ್ಲ ನೀವು ಸೆಟ್ ಮಾಡ್ಕೊಂಡು ನೋಡಬೇಕಾಗುತ್ತೆ. ಬಟ್ ಇಲ್ಲಿ ನಿಮ್ಗೆ ಎಲ್ಲ ಒಟ್ಟಿಗೆ ಸಿಕ್ಬಿಡುತ್ತೆ ಆಯಿತಾ. ಸೊ ಪ್ರತಿದಿನ ನೋಡಿ ಮೋಟಿವೇಟ್ ಆಗಿರಿ. ನಿಮ್ಮ ಚಾನಲ್ ನೀವೇ ನೋಡಿದ್ರೆ ನಿಮ್ಗೆ ಮೋಟಿವೇಶನ್ ಸಿಗೋದು, ಅದಕ್ಕೋಸ್ಕರ ಇದನ್ನು ಪ್ರತಿದಿನ ಚೆಕ್ ಮಾಡಿ ಅಂತ ಹೇಳಿದ್ದು. ಸೊ ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.